ನಮಸ್ಕಾರ ಎಲ್ರಿಗೂ, Amogh's Kitchenಗೆ ಸ್ವಾಗತ. ಇವತ್ತು badnekayi bharta ಮಾಡಕತ್ತೀನಿ. ಅದನ್ನ ಹೆಂಗೆ ಮಾಡೋಣ ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ಲಿ ಎರಡು ದೊಡ್ಡದು ಮುಳಗಾಯಿ ತೊಗೊಂಡೇನಿ, ಒಂದು 6 ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ, ಒಂದು ಇಡೀ ಬೆಳ್ಳುಳ್ಳಿ ತೊಗೊಂಡೇನಿ. ಮುಳಗಾಯಿನೆಲ್ಲ ತೊಳೆದು ಒರೆಸ್ಕೊಂಡು ಇಟ್ಕೊಂಡೇನಿ. ಈಗ ಮುಳಗಾಯ್ದಾಗ ಹಿಂಗೆ ಉದ್ದಕ್ಕೆ ಕಟ್ ಮಾಡ್ಕೊಳೋಣ. ಪೀಸ್ ಪೀಸ್ ಅಲ್ಲ, ಸ್ವಲ್ಪ ಕಟ್ ಮಾಡ್ಕೊಂಡು ಅದ್ರೊಳಗೆ ಈಗ ಕಟ್ ಮಾಡ್ಕೊಡೋಣಂತ ಮೆಣಸಿನ್ಕಾಯಿನ ಹಾಕೋಣ. ಒಂದು ಮುಳಗಾಯ್ದಾಗ ಒಂದು 4-5 ಕಡೆ ಹಿಂಗೆ ಉದ್ದಕ್ಕೆ ಕಟ್ ಮಾಡ್ಕೊರಿ. ಅದ್ರಾಗ ಎಲ್ಲ ಮೆಣಸಿನ್ಕಾಯಿನ ಹಾಕೋರಿ. ಒಂದೆರಡು ಕಡೆ ಮೆಣಸಿನ್ಕಾಯಿ, ಒಂದೆರಡು ಕಡೆ ಬೆಳ್ಳುಳ್ಳಿ ಹಾಕೋರಿ. ಸೊ ಈಗ ಇದ್ರಾಗ ಬೆಳ್ಳುಳ್ಳಿ ಹಾಕ್ಕೊತೇನೆ. ಒಂದು 3-4 ಬ್ಯಾಳಿ ಹಾಕ್ತೇನೆ ಈಗ ಇದ್ರಾಗ. ಸೊ ಇದೇ ಥರ ಏನು ಎಲ್ಲ ಕಡೆಯೇ ಬೆಳ್ಳುಳ್ಳಿ ಮೆಣಸಿನ್ಕಾಯಿನ ತುಂಬಿಟ್ಕೋಬೇಕು. ಇನ್ನೊಂದು ಮುಳಗಾಯಿನೂ ಸೇಮ್ ಅದೇ ರೀತಿ ಮಾಡ್ಕೋಬೇಕು. ಇದನ್ನು ಇಲ್ಲಾಂದ್ರೆ ಒಂದು ಪ್ಯಾನ್ದಾಗ ಕಟ್ ಮಾಡಿಕೊಂಡು ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಮುಳಗಾಯಿ ಹಂಗೆ ಒಂದು ಟೊಮೆಟೊ ಹಣ್ಣು, ಮೀಡಿಯಮ್ ಸೈಜ್ ಟೊಮೆಟೊ ಹಣ್ಣು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಅದನ್ನ ಮಿಕ್ಸಿ ಹಾಕ್ಕೊಂಡ್ರೆ ನಡಿತೈತಿ, ಇಲ್ಲಾಂದರೆ ಹಿಂಗೆ ಕಟ್ ಮಾಡಿಕೊಂಡು ಮಾಡ್ಕೋಬೋದು. ಸೊ ಇದು ಮುಳಗಾಯಿನ ಅದೇ ರೀತಿ ಮಾಡ್ತೇನೆ ನಾನು. ಈಗೆಲ್ಲ ಮೆಣಸಿನ್ಕಾಯಿ ಹಾಕ್ತೇನೆ. ಇದನ್ನು ಗ್ಯಾಸ್ ಮೇಲೆ ಬೇಕಾದ್ರೆ ಸುಡ್ಬೋದು, ಇಲ್ಲಾಂದ್ರೆ ಒಲೆ ಮೇಲೆ ಬೇಕಾದ್ರೆ ಸುಡ್ಬೋದು. ಸೊ ಮೆಣಸಿನ್ಕಾಯಿ ಹಾಕ್ಕೊಂಡೇನು ನೋಡಿದ್ರಲ್ಲ. ಸೊ ಈಗ ಇದ್ರಾಗ ನಾನು ಬೆಳ್ಳುಳ್ಳಿ ಹಾಕ್ಕೊತೀನಿ. ಎರಡು ಮೀಡಿಯಮ್ ಸೈಜ್ ಐತಲ್ಲ, ಒಂದು ಬ್ಯಾಳಿ ತೊಗೊಂಡೇನೆ, ಒಂದು ದೊಡ್ಡ ಬೆಳ್ಳುಳ್ಳಿ ಗಟ್ಟಿನ, ಅದನ್ನು ಸುಲಿದು ಎಲ್ಲ ಇದ್ರಾಗ ಹಾಕ್ಕೊಂಡೇನಿ. ಈಗ ಮೆಣಸಿನ್ಕಾಯಿ ನಾನು ಟೋಟಲ್ 4 ಮೆಣಸಿನ್ಕಾಯಿ ಹಾಕ್ಕೊಂಡೆ. ಖಾರ ಅದಾವು, ನಿಮಗೆ ಖಾರ ಹೆಚ್ಚಿಗೆ ಬೇಕಂದ್ರೆ ನೀವು ಹೆಚ್ಚಿಗೆ ಹಾಕ್ಕೋಬೋದು. ಸೊ ಇದು ಈಗ ರೆಡಿ ಆಗೈತಿ. ಈಗ ಇಷ್ಟ ಸಾಕು, ನಾನು ಮತ್ತೆ ಭಾಳ ಏನು ಹಾಕೋಣಂಗಿಲ್ಲ. ಸೊ ಇದೆಲ್ಲ ಆದಮೇಲೆ ಇದನ್ನು ಇಟ್ಟುಕೊಂಡು ಇದಕ್ಕೆ ಒಂಚೂರು ಮೇಲೆ ಈಗ ಎಣ್ಣೆ ಸವರ್ಕೊತೀನಿ. ಒಂದು ಅರ್ಧ ಚಮಚ ಎಷ್ಟು ಒಳ್ಳೆಣ್ಣೆ ಹಚ್ಕೊಂಡು ಇದರ ಮೇಲೆ ಎರಡು ಕಡೆ ಚೆನ್ನಾಗಿ ಸವರ್ಸ್ಕೊಳ್ಳೋಣ. ಎರಡು ಬದ್ನೆಕಾಯಿ ಮೇಲೆ ಎಣ್ಣೆ ಸವರ್ಸ್ಕೊಂಡ್ಮೇಲೆ ಇದನ್ನೀಗ ಸುಟ್ಕೊಳ್ಳೋಣ. ನಾನೀಗ ಗ್ಯಾಸ್ ಆನ್ ಮಾಡೀನಿ. ಗ್ಯಾಸ್ ಆನ್ ಮಾಡಿ ಎರಡು ಮುಳಗಾಯಿನ ಇದ್ರ ಮೇಲೆ ಇಟ್ಟು ಸುಟ್ಕೊಳಕತ್ತೇನೆ. ನೀವು ಒಲೆ ಇದ್ರೆ ಒಲೆ ಮೇಲೂ ಸುಟ್ಕೋಬೋದು, ಅದು ಒಂಥರ ಟೇಸ್ಟ್ ಬೇರೆ ಆಗ್ತೈತಿ. ಬಟ್ ಇಲ್ಲಿ ನಮ್ಮ ಮನ್ಯಾಗ ಒಲೆ ಇಲ್ಲ, ಅದಕ್ಕೆ ನಾನು ಗ್ಯಾಸ್ ಮೇಲೆ ಸುಡಾಕತ್ತೇನೆ. ಸೊ ಗ್ಯಾಸ್ ಮೇಲೆ ಎರಡು ಇಟ್ಕೊಂಡು ಸುಡಾಕತ್ತಿದ್ದೆ, ಆದ್ರೆ ಅದು ನನಗೆ ಗಾವು ಆಗಲಿಲ್ಲ. ಅದಕ್ಕೆ ನಾನು ಒಂದು ಮುಳಗಾಯಿ ತೆಗೆದೆ ಒಂದೊಂದು ಸುಡಾಕತ್ತೇನೆ. ನೀವು ಬೇಕಾದ್ರೆ ಸ್ಟ್ಯಾಂಡ್ ಸಿಗ್ತೈತಲ್ಲ ಜಾಲಿದು, ಅದ್ರ ಮೇಲೆ ಮುಳಗಾಯಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಂಗೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಎಲ್ಲನೂ ಸಪ್ರೇಟಾಗಿ ಸುಟ್ಕೋಬೋದು. ನಾ ಈಗ ಒಂದೊಂದನ್ನು ಸುಡಾಕತ್ತೇನೆ ನೋಡಿದ್ರಲ್ಲ, ಅದು ಗೊತ್ತಾಗ್ಬಿಡ್ತೈತಲ್ಲ, ಹಿಂಗೆ ಮೆತ್ತಗೆ ಹಣ್ಣು ಆಗ್ಬಿಡ್ತೈತಿ. ಮೆತ್ತಗಾದ ತಕ್ಷಣ ಅದು ಬೆಂದೈತಂತನ ಅರ್ಥ. ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಒಂದು ಚಾಕೂರು ಇಲ್ಲ ಒಂದು ಕಡ್ಡಿ ಹಾಕಿ ಸಿಗಿಸಿ ನೋಡ್ರಿ, ಗೊತ್ತಾಗ್ತೈತಿ. ಈಸಿಯಾಗಿ ಒಳಗೆ ಹೋದಾಗ ಅದು ಬೆಂದೈತಂತನ ಅರ್ಥ. ಸೊ ಇದು ರೆಡಿ ಆಗೈತಿ. ಈಗ ಇದನ್ನು ನಾನು ತಕ್ಕೊತೇನೆ. ನೆಕ್ಸ್ಟ್ ಇನ್ನೊಂದು ಮುಳಗಾಯಿನ ಇದೇ ರೀತಿ ಮಾಡ್ಕೊತೇನೆ. ಸೊ ಅದ್ರ ಜೊತೆ ನಾನು ಒಂದು ಮೀಡಿಯಮ್ ಸೈಜ್ ಟೊಮೆಟೊ ಹಣ್ಣನ್ನು ಸುಟ್ಕೊಂಡೇನಿ. ಈಗ ಇದೆಲ್ಲ ಆರಿದ ಮೇಲೆ ಅದ್ರ ಮ್ಯಾಲಿಂದ ಸಿಪ್ಪಿನ ಮೆಲ್ಕ ಕೈಲೇ ತಕ್ಕೊಳೋಣ. ಅದ್ರ ಜೊತೆ ಮುಳ್ಗಾಯಿನೂ ಬಂದುಬಿಡ್ತೈತಿ, ಸ್ಲೋ ಆಗಿ ತಕ್ಕೋಬೇಕು. ಮೆಣ್ಸಿನ್ಕಾಯಿ ಒಂಚೂರು ಸುಟ್ಟೋಗಿತ್ತು ನೋಡಿದ್ರಲ್ಲ. ಸೊ ಇದನ್ನೆಲ್ಲ ಮೆಲ್ಕ ತೆಗೆದು ಕ್ಲೀನ್ ಮಾಡ್ಕೊಳೋಣ. ನಮ್ದು ಇದೆಲ್ಲ ಮುಳ್ಗಾಯಿ ರೆಡಿ ಆಗೈತಿ. ಈಗ ಇದನ್ನು ತೆಗೆದಿಟ್ಟೇನೆ ನೋಡಿರಿ. ಅದರೊಳಗೆ ಬೆಳ್ಳುಳ್ಳಿ ಎಲ್ಲ ತೆಗೆದಿಟ್ಟೇನೆ. ಈಗ ಇದನ್ನು ಸ್ಮ್ಯಾಶ್ ಮಾಡೋಣ. ಸೊ ಚಮಚಲೆಲ್ಲ ಮಾಡ್ಬೋದು, ಇಲ್ಲ ಕೈಲೇನ ಮಾಡ್ಕೋಬೋದು, ನಡಿತೈತಿ. ನಾ ಚಮಚಲೆ ಈಗ ಇದನ್ನು ಮಾಡ್ಕೊಂಡೇನಿ. ಸೊ ಟೊಮೆಟೊನ ಒಂದು ಇಲ್ಲಿ ಸುಟ್ಕೊಂಡಿದ್ದೆ, ಅದನ್ನ ಈಗ ಸ್ಮ್ಯಾಶ್ ಮಾಡ್ಕೊತೇನೆ. ಸೊ ಇದೆಲ್ಲ ರೆಡಿ ಆಯ್ತಲ್ಲ, ನಾನೀಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಒಂದು ರೌಂಡ್ ತಿರ್ಗಿಸ್ಕೊತೇನೆ. ಏನು ಭಾಳ ಇದನ್ನು ಮಾಡೋದಿಲ್ಲ, ಪೇಸ್ಟ್ ಆಗುತ್ತೆ. ಸೊ ಒಂಚೂರು ಅಗಳ ಚಗಳ ಇದ್ರೆ ಚಲೋ ಅನ್ನಿಸ್ತೈತಿ. ಈಗ ಒಂದು ಅರ್ಧ ಚಮಚೆಯಷ್ಟು ಉಪ್ಪು ಹಾಕ್ಕೊತೇನೆ. ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕೋರಿ. ಆಮೇಲೆ ಒಂದು ಅರ್ಧ ಚಮಚ ಅರ್ಶಿನ ಪುಡಿ ಹಾಕ್ಕೊತೇನೆ. ಈಗ ಇದನ್ನು ಮುಚ್ಚಿ ಒಂದು ರೌಂಡ್ ಮಿಕ್ಸಿ ಹಾಕ್ಕೊತೇನೆ. ಸೊ ನಮ್ಮದು badnekayi bharta ಈಗ ರೆಡಿ ಆಗೈತಿ. ಈಗ ಇದನ್ನು ಇನ್ನೊಂದು ಬೌಲಿಗೆ ತಕ್ಕೊತೇನೆ. ಸೊ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ. ನೆಕ್ಸ್ಟ್ ಟೈಮ್ ವೀಡಿಯೋ ಹಾಕಿದಾಗ ನೋಟಿಫಿಕೇಷನ್ ಬರ್ತೈತಿ. ನಾನೀಗ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ತೊಗೊಂಡಿದ್ದೆ, ಸಣ್ಣ ಕಟ್ ಮಾಡ್ಕೊಂಡೇನಿ. ಒಂಚೂರು ಕೊತ್ತಂಬರಿ ತೊಗೊಂಡು ಕಟ್ ಮಾಡೇನಿ. ಈಗ ಇದ್ರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋಣ. ಇದೊಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳೋದಾದಮೇಲೆ ನಾನೀಗ ಇಲ್ಲಿ ಅಡಿಷ್ನಲಾಗಿ 1 ಟೇಬಲ್ ಸ್ಪೂನಾಗಷ್ಟು ಹುಣಸೆ ಹಣ್ಣಿನ ರಸ ಹಾಕ್ಕೊಳಕತ್ತೇನೆ. ಒಂದು ಅರ್ಧ ಚಮಚದಷ್ಟು ಬೆಲ್ಲ ಹಾಕ್ಕೊಳಕತ್ತೇನೆ. ಇದು ಟೇಸ್ಟ ಬೇರೆ ಕೊಡ್ತೈತೆ, ಅದಕ್ಕೆ ಇದನ್ನ ಹಾಕ್ಕೊಳಕತ್ತೇನೆ. ನೀವು ಬೇಕಾದ್ರೆ ಇದನ್ನ ಸ್ಕಿಪ್ಪು ಮಾಡ್ಬೋದು. ಸೊ ಟೇಸ್ಟ್ ಆಗ್ತೈತೆ ಅಂತ ಹಾಕ್ಕೊಳಕತ್ತೇನೆ. ನೀವು ಬೇಕಾದ್ರೆ ಇದಕ್ಕೆ ಎಣ್ಣೆ, ಜೀರಿಗೆ ಹಿಂಗೆ ಹಾಕ್ಕೊಂಡು ಒಗ್ಗರಣೆನೂ ಕೊಡ್ಬೋದು, ನಡಿತೈತಿ. ಸೊ ಮುಳ್ಗಾಯಿ ಭರ್ತಾ ರೆಡಿ ಆಗೈತಿ. ಬಿಸಿ ಬಿಸಿ ರೊಟ್ಟಿ ಜೊತೆ ಮುಳ್ಗಾಯಿ ಭರ್ತಾ ತುಂಬ ಟೇಸ್ಟ್ ಆಗ್ತೈತಿ. Thanks for watching.